ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಈಸಿಯಾಗಿ GRB instant rava idli ಮಿಕ್ಸ್ನಲ್ಲಿ ರವಾ ಇಡ್ಲಿ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಲ್ಲ ಇದರಲ್ಲಿ ಒಳಗಡೆನೇ ಇರುತ್ತೆ. ಬರೀ ನಾವು ಇದಕ್ಕೆ ಮೊಸರು ಹಾಕಿ ಮಿಕ್ಸ್ ಮಾಡಿದ್ರೆ ರವಾ ಇಡ್ಲಿ ರೆಡಿ.
ನೀವು ಸರಿ ಹಾಕಿಲ್ಲ ಅನ್ಸುತ್ತೆ.
ಪೂರ್ತಿ ಹಾಕ್ಕೊಂಡಿದ್ದೀನಿ. ಈಗ ಈ ಕಪ್ಪಲ್ಲಿ ಪೂರ್ತಿ ಒಂದು ಕಪ್ ಆಗುವಷ್ಟು ಮೊಸರು ಹಾಕಿದ್ದೀನಿ. ಒಂದು ಸ್ವಲ್ಪ ಹುಳಿ ಇರಲಿ ಮೊಸರು, ತುಂಬಾ ಹುಳಿ ಬೇಡ. ನಾರ್ಮಲ್ಗೆ ಸ್ವಲ್ಪ ಹುಳಿ ಇದ್ದರೆ ಸಾಕು.
ಹ್ಞೂ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ಗಟ್ಟಿ ಮೊಸರು ಹಾಕಿರೋದ್ರಿಂದ ಸ್ವಲ್ಪ ನೀರು ಹಾಕೋಬೋದು. ಮಾಮೂಲಿ ನಾವು ಇಡ್ಲಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ಬೋದು, ಚೆನ್ನಾಗೆ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಬಿಡೋಣ. ಒಂದು 10 ನಿಮಿಷ ಹಾಗೆ ಒಂದು ಸ್ವಲ್ಪ ಸೆಟ್ ಆಗಕ್ಕಿಟ್ಟು ನಂತರ ಇಡ್ಲಿನ ಹುಯ್ಕೊಬಿಡೋಣ. ಈಗ ಇಡ್ಲಿ ಪಾತ್ರೆ ಎತ್ತಿಟ್ಕೊಂಡಿದ್ದೇನೆ. ಇಡ್ಲಿ ಪಾತ್ರೆ ಬಿಸಿ ಆಗ್ತಿದೆ. ತಟ್ಟೆಗೆ ಸ್ವಲ್ಪ ತುಪ್ಪನ ಹಾಗೆ ಈ ರೀತಿ ಬ್ರಷ್ ಮಾಡ್ಕೊಂಬಿಡೋಣ. ತುಪ್ಪ ಇಷ್ಟಪಡ್ದಿರ ಇರೋರು ಅಡುಗೆ ಎಣ್ಣೆನೂ ಹಾಕೋಬೋದು. ರವೆ ಮಿಕ್ಸರ್ನ ಇದಕ್ಕೆ ಹಾಕೋಬಿಡೋಣ.
ನೋಡ್ಬೋದು, ತಟ್ಟೆಯಲ್ಲಿ ಇಡ್ಲಿನ ಹುಯ್ದು ಎತ್ತಿಟ್ಟಿದ್ದೀನಿ. ಅದೇ ರೀತಿ ಇನ್ನೊಂದು ಸ್ಟೆಪ್ಪು ಹುಯ್ಕೊಂಡ್ಬಿಡ್ತೀನಿ ಇಡ್ಲಿ. ಹಾಗೆ ಇನ್ನೊಂದು ಪ್ಲೇಟ್ ಇಡ್ಲಿನೂ ಹುಯ್ಕೊಂಡಿದ್ದೇನೆ. ಇದರಲ್ಲಿ ಇಟ್ಬಿಡೋಣ. ಈಗ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಸ್ಟೀಮ್ ಆಗಲಿ ಇಡ್ಲಿಗಳು. ಈ ರೀತಿ ಒಂದು ಮುಚ್ಚಳ ಮುಚ್ಚಿ ಇಡ್ಲಿ ಪಾತ್ರೆ ಮುಚ್ಚಳ ಮುಚ್ಚಿದ್ದೀನಿ. ಒಂದು 10 ನಿಮಿಷ, 10ರಿಂದ ಒಂದು 15 ನಿಮಿಷ ಚೆನ್ನಾಗಿ ಸ್ಟೀಮ್ ಆಗಲಿ. ಈಗ 15 ನಿಮಿಷ ಆಗಿದೆ. ಓಪನ್ ಮಾಡ್ತಿದ್ದೇನೆ. ನೋಡ್ಬೋದು, ಇಡ್ಲಿ ಎಲ್ಲ ರೆಡಿ ಆಗಿದೆ. 10ರಿಂದ ಒಂದು 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಉಬ್ಬಿದೆ. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಇಡ್ಲಿಗೆ ಚಟ್ನಿ ಅಥವಾ ಸಾಗು ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು. ಸೊ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಇನ್ಸ್ಟೆಂಟ್ ರವಾ ಇಡ್ಲಿನ ಮಾಡ್ಕೋಬೋದು ಅಂತ ಹೇಳಿ. ಸೊ ನೀವು ಈ ಮಿಕ್ಸ್ನ ತಂದರೆ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. Thank you.